My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
God will never forsake you
ದೇವರು ನಿನ್ನನ್ನು ಎಂದಿಗೂ ಮರೆತು ಹೋಗುವುದಿಲ್ಲ.
because He has chosen you to be His people.
ಯಾಕೆಂದರೆ ತನ್ನ ಜನರಾಗಿ ನಿನ್ನನ್ನು ಆರಿಸಿಕೊಂಡಿದ್ದಾರೆ.
1 Samuel 12:22 is the promise verse today.
ಮೊದಲನೇ ಸಮುವೇಲ 12:22 ಇಂದಿನ ವಾಗ್ದಾನ ವಾಕ್ಯವಾಗಿದೆ.
For the sake of His great name,
ಆತನ ಮಹೋನ್ನತ ನಾಮದ ನಿಮಿತ್ತವಾಗಿ
the Lord will not reject His people,
ದೇವರು ತನ್ನ ಜನರನ್ನು ಕೈಬಿಡುವುದೇ ಇಲ್ಲ.
because the Lord was pleased to make you His own.
ಯಾಕೆಂದರೆ ಕರ್ತನು ತನ್ನ ದಯದಿಂದ ನಿಮ್ಮನ್ನು ಸ್ವಕೀಯರನ್ನಾಗಿ ಆತನು ಮಾಡಿಕೊಂಡಿದ್ದಾನೆ.
You are God's people.
ನೀವು ದೇವ ಜನರಾಗಿದ್ದೀರಿ.
You are God's child.
ನೀವು ದೇವರ ಮಗುವಾಗಿದ್ದೀರಿ.
Jesus has shed His blood and purchased you with His blood to make you His people.
ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ನಿಮಗಾಗಿ ಸುರಿಸಿ ತನ್ನ ರಕ್ತದ ಮೂಲಕ ಕೊಂಡುಕೊಂಡು ನಿಮ್ಮನ್ನು ತನ್ನ ಜನರಾಗಿ ಮಾಡಿದ್ದಾನೆ.
So, for the sake of His great name, He will never forget you.
ಅದಕ್ಕಾಗಿ ತನ್ನ ಮಹೋನ್ನತ ನಾಮದ ನಿಮಿತ್ತವಾಗಿ ನಿಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ.
He will never reject you.
ನಿಮ್ಮನ್ನು ಕೈಬಿಡುವುದೇ ಇಲ್ಲ.
So believe this and thank Him.
ಇದನ್ನು ನಂಬಿ ಆತನಿಗೆ ವಂದಿಸಿರಿ.
Discouragement may come to you
ನಿರಾಸೆ ನಿಮಗೆ ಬರಬಹುದು.
and say, God doesn't love you anymore.
ಇನ್ನು ಮುಂದೆ ದೇವರು ನಿನ್ನನ್ನು ಪ್ರೀತಿಸುವುದಿಲ್ಲ.
Yes, in the beginning, He kept you as His child.
ಪ್ರಾರಂಭದಲ್ಲಿ ಆತನು ತನ್ನ ಮಗುವಾಗಿ ನಿಮ್ಮನ್ನು ಇಟ್ಟುಕೊಂಡಿದ್ದನು.
But now you have this fault in you.
ಆದರೆ ಈಗ ನಿನ್ನಲ್ಲಿ ತಪ್ಪು ಇದೆ,
Or you have not done these things to please Him.
ಅಥವಾ ಆತನನ್ನು ಮೆಚ್ಚಿಸುವುದಕ್ಕಾಗಿ ಈ ಕಾರ್ಯಗಳು ನೀನು ಮಾಡಲಿಲ್ಲ,
Or this man talks about you like this.
ಅಥವಾ ಈ ವ್ಯಕ್ತಿ ನಿನ್ನ ಕುರಿತಾಗಿ ಈ ರೀತಿ ಮಾತನಾಡುತ್ತಾನೆ.
Or you have failed in your exams, you have failed in your job, and so God doesn't love you or doesn't consider you as His people, as His child.
ನಿಮ್ಮ ಪರೀಕ್ಷೆಯಲ್ಲಿ ವಿಫಲರಾಗಿರಬಹುದು ಅಥವಾ ಉದ್ಯೋಗದಲ್ಲಿ ವಿಫಲರಾಗಿರಬಹುದು. ದೇವರು ತನ್ನ ಮಗುವಾಗಿ ಈಗ ಆತನು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎನ್ನುವ ಮಾತುಗಳು.
The devil will lift up your failures and say, you are not worthy to be God's child anymore.
ಸೈತಾನನು ನಿಮ್ಮ ತಪ್ಪನ್ನು ಎತ್ತಿ ಹಿಡಿದು ಈಗ ದೇವ ಮಗುವಾಗುವುದಕ್ಕಾಗಿ ಯೋಗ್ಯನಲ್ಲ ಎಂದು ತೋರಿಸುತ್ತಾನೆ.
That's wrong, my friend.
ಅದು ತಪ್ಪು ನನ್ನ ಸ್ನೇಹಿತರೇ.
For the name of the Lord
ಕರ್ತನ ಹೆಸರಿನ ನಿಮಿತ್ತವಾಗಿ
to be high,
ಅದು ಮಹೋನ್ನತವಾಗಿರುವುದಕ್ಕಾಗಿ
the Lord will never forsake you.
ದೇವರು ನಿನ್ನನ್ನು ಮರೆತು ಹೋಗುವುದಿಲ್ಲ.
The Lord will never reject you,
ದೇವರು ನಿನ್ನನ್ನು ಕೈಬಿಡುವುದೇ ಇಲ್ಲ.
because He has been pleased to make you His child through His blood.
ಆತನ ರಕ್ತದ ಮೂಲಕವಾಗಿ ತನ್ನ ಮಗುವಾಗಿ ಮಾಡುವುದಕ್ಕಾಗಿ ಆತನು ಮೆಚ್ಚಿದ್ದಾನೆ.
So say today,
ಆದುದರಿಂದ ಇಂದು ಹೇಳಿರಿ,
whatever be the position or the situation in my life,
ನನ್ನ ಜೀವಿತದಲ್ಲಿ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ
I am still the child of God.
ನಾನು ದೇವರ ಮಗುವಾಗಿದ್ದೇನೆ.
Jesus loves me.
ಯೇಸು ನನ್ನನ್ನು ಪ್ರೀತಿಸುತ್ತಾರೆ.
He will be with me and help me at this time.
ಈ ಸಮಯದಲ್ಲಿ ಆತನು ನನಗೆ ಸಹಾಯ ಮಾಡುತ್ತಾನೆ.
His will will prevail.
ಆತನ ಚಿತ್ತವು ಇರುತ್ತದೆ.
All things will work unto good today for me.
ಇಂದು ನನಗಾಗಿ ಎಲ್ಲ ಕಾರ್ಯಗಳು ಒಳ್ಳೆಯದಾಗಿ ಮಾರ್ಪಡುತ್ತವೆ.
It will happen so.
ಅದು ನನಗೋಸ್ಕರ ನಡೆಯುತ್ತದೆ.
There was a man called Elisha Periyasamy who gave his testimony.
ಎಲಿಯ ಪೆರಿಯಸ್ವಾಮಿ ಎನ್ನುವವರು ಈ ಸಾಕ್ಷಿಯನ್ನು ಕೊಟ್ಟರು.
He was working in a private bank,
ಖಾಸಗಿ ಬ್ಯಾಂಕಲ್ಲಿ ಕೆಲಸ ಮಾಡುತ್ತಿದ್ದರು.
but he was opposed to Jesus.
ಆದರೆ ಯೇಸುವಿಗೆ ಇವರು ವಿರೋಧಿಸುತ್ತಿದ್ದರು.
He mocked Jesus.
ಯೇಸುವಿಗೆ ಗೇಲಿ ಮಾಡುತ್ತಿದ್ದರು.
The family followed Jesus, but he never loved Jesus.
ಕುಟುಂಬ ಯೇಸುವನ್ನು ಹಿಂಬಾಲಿಸುತ್ತಿತ್ತು. ಆದರೆ ಯೇಸುವನ್ನು ಅವನು ಎಂದಿಗೂ ಪ್ರೀತಿಸಲಿಲ್ಲ.
He lost his job,
ಉದ್ಯೋಗ ಕಳೆದುಕೊಂಡನು.
got into financial troubles.
ಆರ್ಥಿಕ ಸಂಕಷ್ಟದಲ್ಲಿ ಬಿದ್ದನು.
He wanted to commit suicide.
ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದನು.
One day, as he was walking, he heard my voice in the public meeting.
ಒಂದು ದಿವಸ ಆತನು ಹೋಗುವಾಗ ಒಂದು ಕೂಟದಲ್ಲಿ ನನ್ನ ಸ್ವರ ಕೇಳಿದನು.
Your sorrow will turn into joy.
ನಿಮ್ಮ ದುಃಖವು ಆನಂದಕ್ಕೆ ತಿರುಗುವುದು.
That pulled him to Jesus.
ಅದು ಯೇಸುವಿನ ಕಡೆಗೆ ಅವನನ್ನು ಎಳೆಯಿತು.
He went back and started reading the scriptures.
ಅದಾದ ನಂತರ ವಾಕ್ಯಗಳನ್ನು ಓದುವುದಕ್ಕೆ ಆತನು ಪ್ರಾರಂಭಿಸಿದನು ಮತ್ತು
And he accepted the Lord.
ಕರ್ತನನ್ನು ಆತನು ಅಂಗೀಕರಿಸಿದನು.
His life turned around.
ಅವನ ಜೀವಿತ ಬದಲಾಯಿಸಿತು.
He had a legal case for 7 years against him.
7 ವರ್ಷಗಳ ಕಾಲ ಅವನಿಗೆ ವಿರುದ್ಧವಾಗಿ ಒಂದು ಪ್ರಕರಣವಿತ್ತು.
God gave him victory.
ಅದರಲ್ಲಿ ದೇವರು ಜಯವನ್ನು ಕೊಟ್ಟರು.
And he came back to the Bethesda Prayer Center,
ಅದಾದ ನಂತರ ಬೆಥೆಸ್ದ ಪ್ರಾರ್ಥನಾ ಕೇಂದ್ರಕ್ಕೆ ಬಂದನು.
attended our meeting.
ನಮ್ಮ ಕೂಟದಲ್ಲಿ ಭಾಗವಹಿಸಿದನು.
I prayed for him and said, God is making you a prophet.
ನಾನು ಪ್ರಾರ್ಥನೆ ಮಾಡಿ ಹೇಳಿದ್ದೆನು, ದೇವರು ನಿನಗೆ ಪ್ರವಾದಿಯಾಗಿ ಮಾಡುತ್ತಾರೆ.
I never knew his life,
ಅವನ ಜೀವಿತ ನನಗೆ ಗೊತ್ತಿಲ್ಲ.
but God transformed his heart.
ದೇವರು ಅವನ ಹೃದಯವನ್ನು ಬದಲಾಯಿಸಿದರು.
Today, God is using him in the prophetic ministry.
ಇಂದು ದೇವರು ಪ್ರವಾದನ ಸೇವೆಯಲ್ಲಿ ಅವರನ್ನು ಉಪಯೋಗ ಮಾಡುತ್ತಿದ್ದಾರೆ.
He says, I received a prophet's word, and God is using me so with a prophetic blessing.
ಪ್ರವಾದಿಯ ಮಾತನ್ನು ನಾನು ಕೇಳಿದ್ದೇನೆ, ಸ್ವೀಕರಿಸಿದ್ದೇನೆ, ಆದುದರಿಂದಲೇ ಪ್ರವಾದಿಯಾಗಿ ಉಪಯೋಗಿಸುತ್ತಿದ್ದಾರೆ ಎಂದು ಹೇಳುತ್ತಿದ್ದಾರೆ.
Today, God will lift you up
ಇಂದು ದೇವರು ನಿಮ್ಮನ್ನು ಮೇಲೆತ್ತುತ್ತಾರೆ.
because He has chosen you as His own child.
ತನ್ನ ಸ್ವಕೀಯ ಮಗುವಾಗಿ ನಿಮ್ಮನ್ನು ಆತನು ಆರಿಸಿಕೊಂಡಿದ್ದಾನೆ.
Father, let your embrace come upon your son, your daughter,
ತಂದೆಯೇ, ನಿನ್ನ ಮಗ ಮಗಳ ಮೇಲೆ ನಿನ್ನ ಅಪ್ಪುವಿಕೆ ಬರಲಿ
and let your will be perfected.
ಮತ್ತು ನಿನ್ನ ಚಿತ್ತ ಪರಿಪೂರ್ಣವಾಗಲಿ.
Lord, let them know that you have called them to be your people.
ನಿನ್ನ ಜನರಾಗಿ ನೀನೇ ಅವರನ್ನು ಕರೆದಿದ್ದೀ ಎಂದು ಕರ್ತನೇ ಅವರು ತಿಳಿದುಕೊಳ್ಳಲಿ.
You will never reject them.
ನೀನು ಅವರನ್ನು ಕೈ ಬಿಡುವುದಿಲ್ಲ.
You will help them.
ನೀನು ಅವರಿಗೆ ಸಹಾಯ ಮಾಡುತ್ತಿ.
Do it, Lord.
ಕರ್ತನೇ, ಅದನ್ನು ಮಾಡು.
Let this day be a day of great redemption.
ಇದು ದೊಡ್ಡ ಬಿಡುಗಡೆಯ ದಿನವಾಗಿ ಮಾರ್ಪಡಲಿ.
Thank you for doing it.
ಅದನ್ನು ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.